Lok Sabha ಚುನಾವಣೆ ಆದಮೇಲೆ ಡಾಕ್ಟರ್ ಮಂಜುನಾಥ್ ಅವರು ಗೆದ್ದ ಮೇಲೆ ಸತತವಾಗಿ ಅತ್ಯಾಚಾರ ಪ್ರಕರಣಗಳು, ದಲಿತ ದೌರ್ಜನ್ಯ ಪ್ರಕರಣಗಳು ಭಾಳಷ್ಟು ದಾಖಲಿಸ್ತಾ ಇದ್ದಾರೆ. ದೇವರಿದ್ದಾರೆ, ಆ ದೇವರೇ ನೋಡ್ಕೊಂಡ್ಲಿ. ಇವತ್ತು ನನಗೆ ಮಾಹಿತಿ ಬಂತು, ನಾನು ದೇವಸ್ಥಾನಕ್ಕೆ ಬಂದಿದ್ದೆ. ಮಾಧ್ಯಮದ ಭಾಳಷ್ಟು ಜನ ಮಾಧ್ಯಮದವರು ನನಗೆ ಕರೆ ಮಾಡಿದರು. ಹಾಗಾಗಿ ನಾನು ಇವತ್ತು ಬರೋಕ್ಕಾಗ್ತಾಯಿಲ್ಲ. ನಾಳೆ ನಾನು ಪತ್ರಿಕಾಗೋಷ್ಠಿ ಕರೀತಾ ಇದ್ದೇನೆ. ನಾಳೆ ಸಂಪೂರ್ಣವಾಗಿ ಮಾತನಾಡ್ತೇನೆ. ಬಿ ರಿಪೋರ್ಟ್ ಹಾಕಿದ್ದಾರೆ ಅಂತ ನಮ್ಮ ವಕೀಲರು ಹೇಳಿದ್ದಾರೆ. ಆದರೆ ಅದರಲ್ಲಿ ಏನು ಅಂಶಗಳಲ್ಲಿ ಬಿ ರಿಪೋರ್ಟ್ ಆಗಿದೆ ಅಂತ ನನಗೆ ಗೊತ್ತಿಲ್ಲ. ಹಾಗಾಗಿ ಅದು ಬಂದ ಮೇಲೆ ನಾನು ತಮಗೆಲ್ಲ ಮಾಹಿತಿನೂ ನಾನು ಹಂಚ್ಕೊಳ್ತೇನೆ. ಒಂದಂತೂ ಹೇಳ್ತೇನೆ, ಯಾರೇ ಆಗಲಿ ಕಂಡವ್ರ ಮನೆ ಹೆಣ್ಮಕ್ಳನ್ನ ಕರ್ಕೊಂಬಂದು ಈ ಥರ ಸುಳ್ಳು ಕಂಪ್ಲೇಂಟ್ ಕೊಡೋದು ಬಿಡಿಸ್ಬೇಕು. ಇಲ್ಲೇನು ಯಾರೂ ಶಾಶ್ವತ ಅಲ್ಲ. ಇಷ್ಟು ವರ್ಷ ಮುನಿರತ್ನ ಒಳ್ಳೆಯವನಾಗಿದ್ದ, ಡಾಕ್ಟರ್ ಮಂಜುನಾಥ್ ಗೆದ್ದ ಮೇಲೆ, DK Suresh ಸೋತ ಮೇಲೆ, 2 ಬಾರಿ ನನ್ನ ಮೇಲೆ ಸೋತಂಥ ಕುಸುಮ ಇಷ್ಟಾದ ಮೇಲೆ ನನ್ನ ಮೇಲೆ ಎಲ್ಲ ಪ್ರಕರಣಗಳು ದಾಖಲಾಗ್ತಾ ಇರೋದು. ನನ್ನ ಪೋಸ್ಟ್ರಿಗೆ ಕಾಮುಕ ಅಂತ ಬರೆಯೋದು, ಫ್ಲೆಕ್ಸ್ಗಳ ಮೇಲೆ ಅತ್ಯಾಚಾರಿ ಅಂತ ಬರೆಯೋದು, ಒಂದು ಎರಡೆಲ್ಲ ಮಾಡ್ತಾ ಇರೋದು. ರಸ್ತೆಗಳಲ್ಲಿ ಕಲ್ಲೆತ್ಕೊಂಡು ಹೊಡೆಯೋದು, ಮೊಟ್ಟೆಯಲ್ಲಿ ಹೊಡೆಯೋದು, ತುಂಬ ಹಿಂಸೆ. ಇದಕ್ಕೆಲ್ಲ ದೇವರಿದ್ದಾರೆ, ದೇವರೇ ನೋಡ್ಕೊಳ್ತಾರೆ. ಎಲ್ಲ ತಾಯಿಗೆ ಆ ಮುತ್ಯಾಲಮ್ಮನಿಗೆ ನಾನು ಒಪ್ಸಿದ್ದೇನೆ. ಕಂಡೋರ್ ಮನೆ ಹೆಣ್ಣುಮಕ್ಕಳ ಜೀವನ ಹಾಳು ಮಾಡಬೇಡ್ರಿ ನಿಮ್ಮ ಸ್ವಾರ್ಥಕ್ಕೆ, ರೇಪ್ ಕೇಸ್ಗೆ ಅಂತ ಮತ್ತೊಮ್ಮೆ ನಾನು ಕಿವಿ ಮಾತು ಹೇಳ್ತೀನಿ. ನಾಳೆ ಸಂಪೂರ್ಣವಾಗಿ ಎಲ್ಲರ ಜೊತೆ ಮಾತಾಡ್ತೇನೆ. ಒಂದು ಕಡೆ ಇವತ್ತು ಏನು ನ್ಯಾಯಾಲಯಕ್ಕೆ ಬಿ ರಿಪೋರ್ಟ್ ವರದಿ ಕೊಟ್ಟಿದ್ದಾರೆ, ಅದು ಎಲ್ಲೋ ಒಂದು ಕಡೆ ಸತ್ಯ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಎಲ್ಲ ಆ ದೇವ್ರ ಮೇಲೆ.